Hi, hello, ನಮಸ್ತೆ, welcome to Mom and Son's Creation YouTube channel. ವೀಕ್ಷಕರೇ, ನಾನಿವತ್ತು ಆ, ಎಲ್ಲಿ ಹೊರಡ್ತಿದ್ದೇನೆ ಅಂತ ಹೇಳಿದರೆ, ತುಂಬ ಟೈಮ್ ನಂತರ ನಾನೊಂದು ಲಾ ವಿಡಿಯೋ ಹಾಕಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ನನಗೆ ಟೈಮ್ ಇರಲಿಲ್ಲ, ಬಟ್ ಇದೊಂದು ಹಾಕಲೇಬೇಕು, ಯಾಕಂದರೆ ಅದು ಯಾವಾಗಲೂ ಇರತ್ತಲ್ಲ. ಸೊ ಆಲ್ಮೋಸ್ಟ್ ನಾನೆಲ್ಲ ಎಪಿಸೋಡಲ್ಲಿ ತೋರಿಸಿದ್ದೇನೆ ಗಿಡ ಹೇಗೆ ಹಾಕೋದು, ಏನು ಗೊಬ್ಬರ ಹಾಕೋದು, ಯಾವ ರೀತಿ ಆರೈಕೆ ಮಾಡೋದು ಅಂತ. ಸೊ ಇವತ್ತು ನಾನೇನು ತೋರಿಸ್ತಿದ್ದೇನೆ ಅಂತಂದರೆ, ನನಗೆ ಅನಿರೀಕ್ಷಿತವಾಗಿ ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ರೈತ ಅವಾರ್ಡ್ ಬಂದಿದೆ. ಸೊ ಅದನ್ನು ತಗೊಳ್ಳಿಕ್ಕೆ ನಾನು ಇಲ್ಲಿ ಆ, ಆ, ಒಡಿಯೂರು ಆ, ಅಲ್ಲಿ ಹಾಲಲ್ಲಿ ಅದರ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಸೆಲೆಬ್ರೇಷನ್ ಇದೆ. ಸೊ ಅಲ್ಲಿ ಹೋಗ್ತಾ ಇದ್ದೇನೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾನು ಸೆಲೆಕ್ಷನ್ ಆಗಿದ್ದೇನೆ. ಅದು ಸಹ ನನ್ನ ಸಣ್ಣ ತೋಟದಿಂದ. ನನ್ನ ಈ ಪುಟ್ಟ ಸಾಧನೆಗೆ ಸಹಕರಿಸಿದ ನಿಮ್ಗೆಲ್ಲರಿಗೂ ಧನ್ಯವಾದವನ್ನು ಹೇಳುತ್ತಾ, ಇವತ್ತಿನ ಈ ಲಾಗಲ್ಲಿ ವಿಶೇಷತೆ ಏನು ಅಂತ ಹೇಳಿದ್ರೆ, ನಾನು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ವಿ ಕಾ ಸೂಪರ್ ಸ್ಟಾರ್ ರೈತ ಅವಾರ್ಡಿಗೆ ನಾನು ಸೆಲೆಕ್ಷನ್ ಆಗಿ ಆಗಿರೋಂಥ ಖುಷಿಗೆ ಮಾಡ್ತಾ ಇದ್ದೇನೆ ಈ ವಿಡಿಯೋನ. ವೀಕ್ಷಕರೇ, ನಾನು ನಾವಿವಾಗ ಆ, ಒಡಿಯೂರು ಹಾಲಿಗೆ ಹೋಗ್ತಾ ಇದ್ದೇವೆ. ವಿಜಯ ಕರ್ನಾಟಕದವರ ಆಯೋಜಿಸಿರುವಂತಹ ವಿಕಾ ಸೂಪರ್ ಸ್ಟಾರ್ ಆ, ಪ್ರಶಸ್ತಿಯನ್ನು ನನಗೆ ಸಿಕ್ಕಿದೆ. ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಂಟು ಜನರಿಗೆ ಸಿಗ್ತದೆ ವರ್ಷ ಸಹ. ಲಾಸ್ಟ್ ಇಯರ್ ಹಾಕಿದ್ದೆ, ಲಾಸ್ಟ್ ಇಯರ್ ನಾನು ಕ್ವಾಲಿಫೈಡ್ ಆಗಿರ್ಲಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಥರ ಎಷ್ಟೋ ಜನರು ಇರ್ತಾರಲ್ವಾ, ನಾವೆನ್ಸ್ತೇವೆ ನಾವೇ ಒಂದು ಒಳ್ಳೆ ಕೃಷಿ ಮಾಡಿರ್ಬೋದು ಹಾಗೆ ಹೀಗೆ ಅಂತ. ಇಲ್ಲ, ಲಾಸ್ಟ್ ಟೈಮ್ ಅವರು ಬ್ಲೇ ಬ್ಲೇಸಿ ಡಿಸೋಜ ಅಂತ ಒಬ್ರಿದ್ದಾರೆ, ತುಂಬಾ ಉತ್ತಮವಾಗಿ ಅವರು ಟ್ಯಾರೆಸ್ ಅಲ್ಲಿ ಮ- ಇದು ಎಲ್ಲ ತರಹದ ಕೃಷಿಗಳನ್ನು ಮಾಡಿದ್ದಾರೆ. ಸೊ ಅವರಿಗೂ ಹೋಗಿತ್ತು ಈ ಅವಾರ್ಡ್. ಅವರು ಇದಕ್ಕೆ ನಿಜವಾಗ್ಲೂ ಸಹ ಯೋಗ್ಯರಾಗಿದ್ರು. ನಾನು ಅನ್ಕೊಂಡಿದ್ದೆ ನನಗೆ ಸಿಗ್ಲಿಕ್ಕಿರ್ಲಿಲ್ಲ ಅಂತ. ಬಟ್ ಈ ಸಲ ನಾನು ಯಾವಾಗ್ಲೂ ನಾವು ಒಂದರಲ್ಲಿ ಸಿಕ್ಕಿಲ್ಲ ಅಂತ ಹೇಳಿ ಆ, ಪ್ರಯತ್ನ ನಿಲ್ಲಿಸಬಾರ್ದು ಅಂತ ಹೇಳ್ತಾರೆ. ಸೊ ಮರಳಿ ಪ್ರಯತ್ನವ ಮಾಡು ಅಂತ ಹೇಳುವ ಮಾತಿನಂತೆ ನಾನು ಮಗದೊಮ್ಮೆ ಈ ಬಾರಿ ಬಂದಂತ ಅವಕಾಶನ ಆ, ಅದರ ಪ್ರಯೋಜನನ ಪಡ್ಕೊ ಪಡ್ಕೊಳ್ತಾ ಇದ್ದೇನೆ. ಆ, ನನ್ಗೆ ಅಲ್ಲಿಂದ ಕರೆ ಬಂತು ವಿಜಯ ಕರ್ನಾಟಕದಿಂದ, ಮೇಡಮ್ ಈ ಬಾರಿ ಸಹ ವೀಕಾ ರೈತ ಪ್ರಶಸ್ತಿ ಇದೆ ಅಂತ. ಸೊ ಅವಾಗ ನಾನು ಎಲ್ಲ ಇದನ್ನ ಡಾಕ್ಯುಮೆಂಟ್ ಅನ್ನೆಲ್ಲ ರೆಡಿ ಮಾಡಿ ಅಲ್ಲಿ ಕಳಿಸಿದ್ದೆ. ಸೊ ಈ ಬಾರಿ ನಾನು ಸೆಲೆಕ್ಷನ್ ಆಗಿದ್ದೇನೆ. ಅದು ನನಗೆ ಒಂದು ಎರಡು ಮೂರು ದಿವಸ ಹಿಂದೆ ಅವ್ರು ಕಾಲ್ ಮಾಡಿ ಕರೆ ಮಾಡಿಬಿಟ್ಟು ಹೇಳಿದ್ರು. ತುಂಬ ಖುಷಿ ಆಯಿತು ವೀಕ್ಷಕರೇ. ಆ, ನಾನು ಏನು ಸ ತಕ್ಕ ಮಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡಿದ್ದೇನೆ, ಅದಕ್ಕೆ ಒಂದು ಆ, ಪೂರಕವಾಗಿ ಒಂದು ದೇವರ ದಯೆ ಹಾಗೂ ನಿಮ್ಮಂಥವರ ಆಶೀರ್ವಾದ, ಹೆತ್ತವರ ಆಶೀರ್ವಾದ, ಉತ್ತಮ ಸಪೋರ್ಟ್ ನನ್ನ ಹಸ್ಬೆಂಡಿಂದ, ನನ್ನ ಫ್ಯಾಮಿಲಿಯಿಂದ ಎಲ್ಲ ದೊರಕಿದ್ರಿಂದ ನಾನು ಈ ಪ್ರಶಸ್ತಿಯನ್ನ ಪಡಿ ಪಡ್ಕೊಳ್ಳಿಕ್ಕೆ ಸಹಕಾರ ಆಯಿತು ಅಂತ ಹೇಳ್ತೇನೆ. ಹಾಗೇ ನಾನು ತಾವು ಅನ್ಕೊಂಡಿರ್ಬೋದು ನಾನು ಇವಾಗ ವಿಡಿಯೋಸ್ ಹಾಕ್ತಾ ಇಲ್ಲ ಅಂತ. ನಿಜವಾಗ್ಲೂ ಸಹ ವೀಕ್ಷಕರೇ, ನನಗೆ ವಿಡಿಯೋಸ್ ಹಾಕುವಷ್ಟು ಅಂದ್ರೆ ನಾನು ಯಾವಾಗಲೂ ಹೇಳ್ತೇನೆ, ನನಗೆ ವಿಡಿಯೋ ಮಾಡಲಿಕ್ಕೆ ಮನೇಲಿ ಜನ ಇಲ್ಲ, ನಾನು ಒಬ್ಳೇ ಇರೋದು ಅಂತ. ಹೂ ಕೊಯ್ಯುವಾಗ ಈ ಮೊಬೈಲ್ ಇಟ್ಕೊಂಡು ಮತ್ತೆ ಇಷ್ಟೊತ್ತಿಗೆ ಮಾರ್ಕೆಟ್ಗೆ ಹೂ ಹೋಗ್ಬೇಕು ಅಂತ ಇರತ್ತೆ. ಸೊ ಇಂಥದ್ದೆಲ್ಲ ಇದಿರುವಾಗ ನನಗೆ ಅದು ಸ್ವಲ್ಪ ಕಷ್ಟನೇ ಆಗ್ತಾ ಇತ್ತು. ತಮಗೆ ಏನು ಅವಶ್ಯಕತೆ ಇದೆ ಅದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ನಿಮಗೆ ಹಾಕಿದ್ದೆ. ನಾನು ಮೊದಲಿನ ಎಲ್ಲ ಎಪಿಸೋಡ್ಗಳಲ್ಲಿ ನಾನು ನಿಮಗೆ ಪಬ್ಲಿಷ್ ಮಾಡಿದ್ದೇನೆ. ಸೊ ಅದ್ರ ಸೊ ಅದರಿಂದ ಏನೆಲ್ಲ ಪ್ರಯೋಜನ ಬೇಕು ನಿಮಗೆ ಪಡ್ಕೊಳ್ಬಹುದು, ಅದರಲ್ಲಿ ಕಂಪ್ಲೀಟ್ ಮಾಹಿತಿ ಇದೆ. ಹಾಗೆ ಇವತ್ತು ನಾನು ಈ ಸ್ಪೆಷಲ್ ವಿಡಿಯೋ ಯಾಕೆ ಹಾಕ್ತಾ ಇದ್ದೇನೆ ಅಂತ ಹೇಳಿದ್ರೆ, ನನಗೆ ಈ ಯೂಟ್ಯೂಬಲ್ಲಿ ಇರೋದ್ರಿಂದ ನನಗೆ ಈ ವಿಡಿಯೋಸ್ ಎಲ್ಲ ಏನಾಗತ್ತೆ ಅಂತ ಹೇಳಿದ್ರೆ ಲೈಫ್ ಟೈಮ್ ನಮಗೆ ನೋಡ್ಬೋದಲ್ವಾ, ಅದಕ್ಕೋಸ್ಕರ ಅಪ್ಲೋಡ್ ಮಾಡಲಿಕ್ಕೆ ಅಂತ. ಈ ಕಾರ್ ಸಹ ಹಾಗೆ ನಾನು ಮಗನ ಹತ್ತು ವರ್ಷ, ಇಲ್ಲಿ ಒಂದು ಭದ್ರಕಾಳಿ ದೇವಸ್ಥಾನ ತುಂಬಾ ಫೇಮಸ್. ಹಾಗೆ ಮಗನ ಹತ್ತು ವರ್ಷ ಬರ್ಡೇ ಇತ್ತು. ಆ ಟೈಮಲ್ಲಿ ನನಗೆ ಈ ಒಂದು ಕಾರ್ ಚೇಂಜ್ ಮಾಡ್ಬೇಕು. ಆ ಕಾರಿಗೆ ಆಯ್ತು ನಮ್ದು ಹತ್ತು ವರ್ಷ ಆಯ್ತು ಫಸ್ಟ್ ತಕೊಂಡ ಕಾರ್. ಸೊ ಅವನು ಹುಟ್ಟಿದಾಗ ನಾನು ತಕೊಂಡಿದ್ದು ಆ ಕಾರನ್ನ. ಸೊ ಅದನ್ನ ಚೇಂಜ್ ಮಾಡ್ಬೇಕು ಅಂತ ಒಂದು ಅನ್ಕೊಂಡಿದ್ದೆ. ಸೊ ಆ ರಿಟ್ಜ್ ಕಾರ್ ಇತ್ತು ನಮ್ಮ ಹತ್ರ, ತುಂಬಾ ಲಕ್ಕಿ ಗಾಡಿ ಅದು ನಮ್ದು. ಸೊ ಇವಾಗ ಈ ಎಕ್ಸೆಲ್ ಸಿಕ್ಸ್ ಗಾಡಿಯನ್ನ ತಗೊಂಡಿದ್ದೇವೆ, ನೆಕ್ಸಾ ಅವರದು. ತುಂಬಾ ಒಳ್ಳೆ ಸ್ಪೇಷಿಯಸ್ ಆಗಿದೆ, ಕಂಫರ್ಟೇಬಲ್ ಆಗಿದೆ. ಸೊ ಅದರಲ್ಲಿ ಇವತ್ತಿನ ಪಯಣ. ನಾವು ಆ ಸಲ ಅಂದ್ರೆ ನಮ್ದು ನನ್ನ ಹಸ್ಬೆಂಡ್ ಇದು ತಾಯಿದು ಊರೆಲ್ಲ ಈಚೆ ಬರ್ತದೆ, ತಲಪಾಡಿ ಸೈಡ್ ಅವ್ರ ದೊಡ್ಡಮ್ಮ ಎಲ್ಲ ಇರೋದು. ಆಗ ಬರುವಾಗ ಈ ರೋಡ್ ಅಷ್ಟು ಕನ್ಸ್ಟ್ರಕ್ಷನ್ ಆಗ್ತಾ ಇತ್ತಷ್ಟೇ. ಇವಾಗಂತೂ ಸೂಪರ್ ಆಗಿದೆ ರೋಡ್. ಇದು ಇಲ್ಲಿಂದ ಕೇರಳಗೆ ಹೋಗೋ ರೋಡ್ ಅದೇ. ವೀಕ್ಷಕರೇ, ನಾನಿವಾಗ ಒಡಿಯೂರು ಹಾಲಿಗೆ ಬಂದಿದ್ದೇನೆ, ಟೆಂಪಲ್ ಹತ್ರ ಇರುವಂತದ್ದು. ಇಲ್ಲಿ ನೋಡಿ ಒಂದು ವಿಶೇಷವಾಗಿ ಕಂಡಿದ್ದು, ನಾನು ನಾನು ಸಹ ಈ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಬಂದಿದ್ದು. ಇಲ್ಲಿ ವಿಶೇಷವಾಗಿ ಕಾಣುತ್ತದೆ ಇಲ್ಲಿ ಗೋವುಗಳು, ಗೋವು ಸಾಕಾಣಿಕೆ ನೋಡಿ ತುಂಬಾ ಒಂದು ಲಾರ್ಜ್, ತುಂಬಾ ತುಂಬ ತುಂಬಾ ಗೋವುಗಳಿದ್ದಾವೆ. ಅದನ್ನೆಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ನೋಡುವ. ಇದು ಒಡಿಯೂರು ಕ್ಷೇತ್ರದ ಅಲ್ಲಿರುವಂತಹ ಗೋವುಗಳ ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ, ಬೆಂಗಳೂರು, ಪುಣ್ಯಕೋಟಿ ದತ್ತಿ ಯೋಜನೆ.
ಅಕ್ಕ, ಒಂದು ಆರು ಕಟ್ಟ, ಆರು ಸಣ್ಣ ಸಣ್ಣ ಚೂಡಿ ಬೈ ಹುಲ್ಲು ಮಕ್ಕಳಿಗೆ ಡ್ಯಾನ್ಸಿಗೆ ಬೈ ಹುಲ್ಲು ಒಂದು ಆರು
ಗೋಮತಿ. ಹ್ಮ್
ಅದು ಮೇಲೆ ಉಂಟು, ಮೇಲೆ ಬರ್ತದೆ.
ಅವ್ರು ತೆಗೆದುಕೊಡ್ತೀರಾ? ಅವರಿಲ್ಲ, ಇಲ್ಲಿ ಅವರಿದ್ದ ಅಣ್ಣ ಇದ್ದಾರೆ. ಹಾ, ಸಣ್ಣದು ಅಲ್ಲಿ ಮಕ್ಕಳಿಗೆ ಡ್ಯಾನ್ಸಿಗೆ ಆರು ಕಟ್ಟು ಸಣ್ಣ ಸಣ್ಣದು. ಹಾ, ಮಾಡ್ಕೊಡ್ತೀರಾ? ಹಾ, ಒಂದು ಐದು ಮಿನಿಟ್ ಹತ್ತು ಮಿನಿಟ್ ಬಿಟ್ಟು ಹತ್ತು ಮಿನಿಟ್ ಆಗಲಿ, ಕಾಲು ಗಂಟೆ ಒಳಗೆ ಕೊಡಿ. ಇಲ್ಲಿ ತಂದಿಡಿ, ನಾ ಬರ್ತೇನೆ. ಸಣ್ಣ ಸಣ್ಣ ಕಟ್ಟ ಆರು ಡ್ಯಾನ್ಸ್.
ಹ್ಮ್ ಇಲ್ಲಿ ನೋಡಿ, ಇಲ್ಲಿ ಗೋಬರ್ ಗ್ಯಾಸ್ ಮಾಡುವಂತ ಮೆಷಿನ್ ಕಾಣ್ಬೇಕಿದು.
ಕಾರ್ಯಕ್ರಮವು ವಿದ್ಯುಕ್ತವಾಗಿ ಉದ್ಘಾಟನೆಗೊಂಡಿದೆ. ಸೇರಿರುವಂತಹ ಎಲ್ಲ ರೈತರನ್ನ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ.
ದಯವಿಟ್ಟು ವೇದಿಕೆಗೆ ಬರಬೇಕೆಂದು ವಿನಂತಿಸ್ತಾ ಇದ್ದೇನೆ. ಶ್ರೀಮತಿ ಕಿರಣ್ ಅವರು ವೃತ್ತಿಯಲ್ಲಿ ವಕೀಲರಾಗಿದ್ದು, ಕಳೆದ ಮೂರು ವರ್ಷಗಳಿಂದ ತಾರಸಿಯಲ್ಲಿ ಮಲ್ಲಿಗೆ ಕೃಷಿ ಮಾಡಿ ಸೈ ಎನಿಸಿಕೊಂಡವರು. ಆರಂಭದಲ್ಲಿ ತಾರಸಿಯಲ್ಲಿ ಸಾವಯವ ತರಕಾರಿ ಮತ್ತು ಮಲ್ಲಿಗೆ ಕೃಷಿ ಮಾಡುತ್ತಿದ್ದರು. ಆದರೆ ಮಲ್ಲಿಗೆ ಗಿಡಕ್ಕೆ ಸ್ಥಳಕ್ಕೆ ಕೊರತೆ ಕಂಡು ಬಂದ ಕಾರಣ ಇಡೀ ತಾರಸಿಯಲ್ಲಿ ಮಲ್ಲಿಗೆ ಕೃಷಿ ಮಾಡುತ್ತಿದ್ದಾರೆ. ಪ್ರಸ್ತುತ ನೂರರಿಂದ ನೂರ ಇಪ್ಪತ್ತು ಮಲ್ಲಿಗೆ ಗಿಡಗಳನ್ನು ಹೂಕುಂಡದಲ್ಲಿ ನೆಟ್ಟಿದ್ದು, ಸಿಗುವ ಆದಾಯದಿಂದ ಸಮಾಜದ ಬಡವರು, ಬಡ ಹೆಣ್ಮಕ್ಕಳ ಮದುವೆ, ವಿದ್ಯಾಭ್ಯಾಸಕ್ಕೆ ನೀಡಿ ಇತರರಿಗೆ ಮಾದರಿಯಾಗಿದ್ದಾರೆ. ವಿಜಯ ಕರ್ನಾಟಕದ ಆರನೇ ಆವೃತ್ತಿಯ ವಿಕ ಸೂಪರ್ ಸ್ಟಾರ್ ರೈತ ಎರಡ್ ಸಾವಿರದ ಇಪ್ಪತ್ತ ಮೂರು ಪುರಸ್ಕಾರಕ್ಕೆ ಭಾಜನರಾದ ನಿಮಗೆ ಅಭಿನಂದನೆಗಳು.
ವಹಿಸುತ್ತದೆ. ನಾವು ಯಾವ ಆಹಾರವನ್ನು ತಿನ್ನಬೇಕು, ಹೇಗೆ ತಿನ್ನಬೇಕು, ಎಷ್ಟು ತಿನ್ನಬೇಕು, ಇದಕ್ಕೆಲ್ಲ ನಿರ್ಣಯಗಳು ಉಂಟು. ಅದು ಇದು ನೋಡಬೇಕಾದ್ರೆ ಯೋಗಶಾಸ್ತ್ರದ ಬಗ್ಗೆ ಹೇಳ್ತದೆ. ಅಷ್ಟಾಂಗ ಯೋಗ ಅಂತ ಇದ್ದಾವೆ. ಹೇಗಿರಬೇಕು ಆಹಾರ? ಆಯುರ್ವೇದ ಸೂಚಿಸಿದ ಪ್ರಕಾರದಲ್ಲಿ ನಾವು ಋತುಗಳಿಗೆ ಸರಿಯಾಗಿ ಆಹಾರವನ್ನು ಸ್ವೀಕಾರ ಮಾಡಬೇಕು. ಯಾರೆಲ್ಲ ಆಹಾರವನ್ನು ಋತುಗಳಿಗೆ ಸರಿಯಾಗಿ
ನೋಡಿ ವೀಕ್ಷಕರೇ, ನನಗೆ ಸಿಕ್ಕಿರುವಂತ ಅವಾರ್ಡಿನ ಫೋಟೋ. ಯಾಕಂದ್ರೆ ಇದನ್ನು ನಾನು ನಿಮಗೆ ಹಾಕ್ಲೇಬೇಕು, ಯಾಕಂದ್ರೆ ಇದೆಲ್ಲ ಕಾರಣ ಆಗಿದ್ದು ನಿಮ್ಮಿಂದಾಗಿ, ನಿಮ್ಮ ಸಪೋರ್ಟಿಂದಾಗಿ. ನೋಡಿ, ಒಂದು ವಿಜಯ ಕರ್ನಾಟಕ ಮತ್ತು ಅವರ ಅದರ ಲೋಗೋ ಇರುವಂತ ಒಂದು ಶೀಲ್ಡ್ ಕೊಟ್ಟಿದ್ದಾರೆ. ಇವರ ಒಂದು ಸಿಂಬಲ್ ಅಲ್ಲಿ ಎರಡು ಆನೆ ಉಂಟು ನೋಡಿ ವೀಕ್ಷಕರೇ. ಈ ಸಿಂಬಲ್ ಅಲ್ಲಿ ಎರಡು ಆನೆ ಇರುವುದನ್ನ ಅಲ್ಲಿ ಮಠ ಇದ್ರದು ಮಠಾಧೀಶರು ಎಷ್ಟು ಚೆನ್ನಾಗಿ ಒಂದು ಎಕ್ಸ್ಪ್ಲೇನ್ ಮಾಡಿದ್ರು ಅಂತ ಹೇಳಿದ್ರೆ, ಆನೆ ಅಂದ್ರೆ ಏನು ಅಂತ, ಆ ಅದರ ಫಸ್ಟ್ ಲೆಟರ್ ಆರೋಗ್ಯ, ನೆ ಅಂದ್ರೆ ನೆಮ್ಮದಿ ಅಂತ ತುಂಬ ಚೆನ್ನಾಗಿ ಅದನ್ನು ವಿಸ್ತಾರ ಮಾಡಿ ಒಂದು ಹೇಳಿಕೊಟ್ರು. ಭಾಳ ಖುಷಿ ಆಯಿತು. ಹಾಗೆ ಪ್ರಶಸ್ತಿ ಪತ್ರ, ಹಾಗೆ ಕೃಷಿಗೆ ಸಂಬಂಧಪಟ್ಟಂತಹ ಹಸಿರು ಕಲ್ಲರಿನ ಶಾಲ್ ಮತ್ತು ಹಾರ ಮತ್ತು ಪೇಟ, ಇದೆಲ್ಲ ನಿಮ್ಮ ಒಂದು ಸಹಕಾರದಿಂದ ಹಾಗೂ ನಿಮ್ಮ ಪ್ರೀತಿ ವಿಶ್ವಾಸದಿಂದ ನನಗೆ ಸಿಕ್ಕಿದೆ. ಅದನ್ನು ನನ್ನ ಕೃಷಿ ಪ್ರೇಮ, ಹಾಗೆ ನನ್ನ ಮಲ್ಲಿಗೆ ಗಿಡ ಕೊಟ್ಟಂತಹ ನನಗೆ ಇಳುವರಿ ಹಾಗೂ ದೇವರ ಆಶೀರ್ವಾದದಿಂದ ನನಗಿದೆಲ್ಲ ಲಭಿಸಿತು ಅಂತ ಹೇಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ನೋಡಿ ನನಗೆ ಸಪೋರ್ಟ್ ಮಾಡ್ತಾ ಇದ್ರಿ. ನಾನು ಮಾಡಿದಂಥ ವೀಡಿಯೋಸನ್ನು ಅದನ್ನು ನಾನು ಚಾನಲ್ಗೆ ಸ ಸಬ್ಸ್ಕ್ರೈಬ್ ಮಾಡಿರೋದ್ರಿಂದ ತುಂಬ ಜನರಿಗೆ ಅದು ರೀಚ್ ಆಗ್ತಿತ್ತು. ಸೊ ಇದರಿಂದಾಗಿ ಇನ್ನಷ್ಟು ನನ್ನ ಯಶಸ್ಸಿಗೆ ಕಾರಣ ಆಗಿದೆ ಈ ಚಾನಲ್ ಅಂತಲೂ ಹೇಳ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ ನನ್ನ ಇವತ್ತಿನ ಈ ವಿಡಿಯೋ. ನನ್ನ ಇವತ್ತಿನ ಈ ವಿಡಿಯೋದಲ್ಲಿ ನನಗೆ ಇವತ್ತು ಸಿಕ್ಕಿದಂತಹ ಒಂದು ಸನ್ಮಾನ ಪತ್ರ ಹಾಗೂ ಅವಾರ್ಡಿನ ಬಗ್ಗೆ ನಿಮಗೆ ನಾನು ವಿಡಿಯೋ ಮಾಡಬೇಕು ಅಂತ ತುಂಬ ಕಾತರದಿಂದ ನಿಮಗೆ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೇನೆ ವೀಕ್ಷಕರೇ. ನನ್ನ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು Mom and Son's Creation YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೇನೆ. Until then, have a nice day, take care, bye.